ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಭಾಗ್ಯದ ಬಳೆಗಾರ ಅಭ್ಯಾಸ 3, ಪಾಠ 3, ಭಾಗ್ಯದ ಬಳೆಗಾರ ಹಾಡು. ಈ ಅಭ್ಯಾಸ ಜನಪದ ಗೀತೆ. ಕೊಟ್ಟಿರೋ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಭಾಗ್ಯದ ಬಳೆಗಾರ ಇಷ್ಟು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವಂಥ ಪಾಠ ಇದಾಗಿದೆ. ಭಾಗ್ಯದ ಬಳೆಗಾರ ಕೊಟ್ಟಿರೋ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದರೆ, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಬಳೆಗಾರ ತನ್ನ ತವರು ಮನೆಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ತಾಯಿ ಮನೆ ಯಾವ ರೀತಿ ಇದೆ? ತಾಯಿ ಮನೆಯು ಹಂಚಿನ ಮನೆಯಾಗಿದ್ದು ಕಂಚಿನ ಕದವನ್ನು ಹೊಂದಿದೆ. ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ. ಹಡೆದವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಹಡೆದವನಿಗೆ ಹಚ್ಚ ಕೆಂಪಿನ ಬಳೆ, ಹಸಿರು ಗಿರಿಯನ ಬಳೆ ಎಂದರೆ ಆಸೆ. ಕೊಟ್ಟಿರೋ ಪ್ರಶ್ನೆಗೆ ಮೂರು ವಾಕ್ಯಗಳಲ್ಲಿ ಉತ್ತರಿಸಿದ್ದಾರೆ. ಇಲ್ಲಿ ಮೂರು ವಾಕ್ಯಗಳಲ್ಲಿ ಉತ್ತರಿಸಲಾಗಿದೆ. ಹಾಗೆ ಈ ಪದ್ಯವನ್ನು ಗುಂಪಿನಲ್ಲಿ ಗಟ್ಟಿಯಾಗಿ ಹಾಡಿ ಅಂದಿದ್ದಾರೆ, ಹಾಡಿದ್ದಾರೆ ಎಲ್ಲ ಮಕ್ಕಳು ಕೂಡ. ಬಳೆಗಾರ ಮತ್ತು ಬಾಲೆ ಪಾತ್ರವನ್ನು ಹಂಚಿಕೊಂಡ ಇಬ್ಬರು ರಾಗವಾಗಿ ಹಾಡಿದ್ದಾರೆ ಕೂಡ. ಕೆಳಗಿನ ವಾಕ್ಯಗಳಿಗೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಲಾಗಿದೆ ಕೂಡ. ಪದ್ಯದಲ್ಲಿ ಕೂಡ ಗುರುತಿಸಲಾಗಿದೆ. ಕೊನೆಯದಾಗಿ ಭಾಷೆಯ ಅಭ್ಯಾಸ. ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ ಅಂದಿದ್ರೆ, ಅಡ್ಡದಾರಿ ಹಿಡಿ, ತಪ್ಪು ಕೆಲಸ ಮಾಡು. ಶಿಕ್ಷಕರು ಒಳ್ಳೆಯ ಮಾರ್ಗವನ್ನು ತೋರಿಸಿದರು ಮಕ್ಕಳು ಅಡ್ಡದಾರಿ ಹಿಡಿಯುತ್ತಾರೆ. ಈ ಥರ ಕೆಳಗಿನ ನೀಡಿರುವ ನುಡಿಗಟ್ಟನ್ನು ಬಳಸಿ ವಾಕ್ಯ ರಚಿಸೋದು. ಇಲ್ಲಿ ಕೊನೆಯದಾಗಿ ಮುಕ್ತಾಯಗೊಳ್ಳುತ್ತೆ ಭಾಷೆ ಅಭ್ಯಾಸಕ್ಕೆ. ನಿಮಗೂ ಕೂಡ ಇವತ್ತಿನ ಈ ಭಾಗ್ಯದ ಬಳೆಗಾರ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.